पढ़ा ले चले आजो भी।
आजा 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 हटो।
ಮಂಗಳಮುಖಿಯರಿಂದ ದರ್ಗಾ ಗಂಧೋತ್ಸವ ಆಚರಣೆ. ಪ್ರತಿ ವರ್ಷದಂತೆ ಈ ವರ್ಷವೂ ಮಂಗಳಮುಖಿಯರ ತಂಡವೊಂದು ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪವಿತ್ರ ಯಾತ್ರಾ ಸ್ಥಳವಾಗಿರುವ Chintamani ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜ್ರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಗಂಧೋತ್ಸವ ಸಡಗರ ಸಂಭ್ರಮದಿಂದ ಮಾಡುತ್ತಿದ್ದಾರೆ. ಇಂದು ಶನಿವಾರದಂದು ಮಂಗಳಮುಖಿಯರ ಮುಖ್ಯಸ್ಥರಾದ ಗುಲಾಂ ಮುಯಿನುದ್ದೀನ್ ಅಮ್ಮಾಜಿ ಅವರು ಸಮ್ಮುಖದಲ್ಲಿ ಮಂಗಳಮುಖಿಯರು ಗ್ರಾಮದ ಮಖಾನ್ನಿಂದ ಗಂಧವನ್ನ ಹೊತ್ತು ಮೆರವಣಿಗೆಗೆ ನಡೆಸಿ ದರ್ಗಾಗೆ ಬಂದು ಗಂಧವನ್ನ ಅರ್ಪಿಸಿದ್ರು. ಈ ವೇಳೆ ಮಾತನಾಡಿದ ಅವರು, ಅಮ್ಮಾಜಾನ್ ಮತ್ತು ಬಾಬಾಜಾನ್ ದರ್ಗಾಗೆ ನಾವು ಸುಮಾರು 25 ವರ್ಷಗಳಿಂದ ಇಲ್ಲಿನ ಸಾಂಪ್ರದಾಯಿಕ ಪ್ರಕಾರ ಗಂಧವನ್ನ ಅರ್ಪಿಸಿದ್ದೇವೆ. ಅದೇ ರೀತಿ ನಾವು ಬಡವರಿಗೆ ಊಟ ಹಾಕುವುದು, ಬಟ್ಟೆಗಳು ಹಂಚಿ ಜನರಿಗೆ ಸಹಾಯ ಮಾಡುವ ಕೆಲಸಗಳನ್ನ ಮಾಡುತ್ತಿದ್ದೇವೆ ಎಂದರು. ಗಂಧೋತ್ಸವ ಮಾಡುವ ವಿಚಾರವೇನೆಂದರೆ, ಎಲ್ಲೆಡೆ ಒಳ್ಳೆಯ ಮಳೆ ಬೆಳೆ ಆಗಲಿ, ಪ್ರತಿಯೊಬ್ಬರಿಗೆ ಆರೋಗ್ಯ ಆಯುಷ್ಯ ಕೊಡಲಿ, ನಮಗೆ ಒಂದೊಂದು ರೂಪಾಯಿ ಯಾರು ಕೊಡ್ತಾರೆ ಅವರಿಗೂ ದೇವರು ಒಳ್ಳೆಯದು ಮಾಡಲಿ ಅಂತ ನಾವು ಕೋರುತ್ತೇವೆ ಎಂದರು. ಇದೇ ರೀತಿ ನಮ್ಮ ಸಮುದಾಯಕ್ಕೆ ಸೇರಿರುವ ಎಲ್ಲಾ ಕಡೆ ನಮ್ಮ ಜನರಿಗೆ ಒಳ್ಳೆಯದಾಗಲಿ, ಅವರು ಆರೋಗ್ಯವಾಗಿರಲಿ ಎಂದು ನಾವು ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಗುಲಾಂ ಮೊಯಿನುದ್ದೀನ್ ಅಮ್ಮಾಜಿ ಸೇರಿದಂತೆ ಸ್ಥಳೀಯರು, ಮಂಗಳಮುಖಿಯರು ಇದ್ದರು.